ಸೊ ನಮ್ಮ ಸಿನಿಮಾ ಬ್ಯೂರೋ ಹೆಡ್ಡು ಲಕ್ಷ್ಮೀನಾರಾಯಣ ನನ್ನ ಜೊತೆ ಪಬ್ಲಿಕಲ್ಲಿ ಕೆಲಸ ಮಾಡಿದ್ದಾರೆ. ಜೊತೆಗೆ ನಾವು ಟಿ ವಿ ಫೈವ್ ಸಂಸ್ಥೆ ಕಟ್ಟಿದಾಗ ಅಲ್ಲ ಅಲ್ಲಿ ಮೊದಲ ಬಾರಿಗೆ ಅವರು ಸಿನಿಮಾ ಬ್ಯೂರೋ ಹೆಡ್ ಆಗಿದ್ದರು. ಈಗ ಮತ್ತೆ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸಿನಿಮಾ ಬ್ಯೂರೋ ಹೆಡ್ ಆಗಿ. ಒಂದು ರೀತಿ ಸೆಲೆಬ್ರಿಟಿಗಳ ಡಾರ್ಲಿಂಗ್ ಅವರು. ಸೊ
ಆಯ್ಕೆಗಳಿದ್ದಾಗ ಈ ಥರದೊಂದು ಚಾನಲ್ ಕಟ್ತಾ ಇದ್ದೀವಿ ಬಾ ಅಂತ ನೀವು ಕರೆದ್ರಿ. ನೀವು ನನಗೆ ಎಕ್ಸ್ಟೆಂಡೆಡ್ ಫ್ಯಾಮ್ಲಿ ಥರ, ನೀವು ನನಗೆ ಎಡಿಟ್ರು, ನಾನು ನಿಮ್ಮ ಅಂಡರ್ ಕೆಲಸ ಮಾಡಿದ್ದೀನಿ ಅನ್ನೋ ಥರ ಏನಿರಲಿಲ್ಲ. ಸೊ ಹಂಗಾಗಿ ನಾನು ಎಲ್ಲ ಆಯ್ಕೆಗಳನ್ನ ಬಿಟ್ಟು ನಿಮಗೆ ಎಸ್ ಹೇಳೋದಕ್ಕೂ ರೀಸನ್ನು, ಮತ್ತು ನೀವು ನನ್ನನ್ನು ಕರೆಯೋದಕ್ಕೆ ಮೇಯ್ನ್ ರೀಸನ್ನು, ನೀವು ಹಿಂದೆ ನನಗೆ ವಹಿಸ್ಕೊಟ್ಟಿದ್ದಂಥ ಜವಾಬ್ದಾರಿಯನ್ನು ನಾನು ಸಮರ್ಪಕವಾಗಿ ನಿಭಾಯಿಸಿದ್ದೆ ಅಂತ ಭಾವಿಸ್ತೀನಿ ಟಿ ವಿ ಫೈವ್ ಸಂಸ್ಥೆಯಲ್ಲಿ. ಹಾಗಾಗಿ ನಾನೇನು ಡಿಗ್ರಿ ಮಾಸ್ಟರ್ಸ್ ಓದ್ಕೊಂಡು ಪಬ್ಲಿಕ್ ಟಿ ವಿ ಮೂಲಕ ರಂಗನಾಥ್ ಸರ್ ಶಿಷ್ಯನಾಗಿ ಬಂದಾಗ ಮಂಜುನಾಥ್ ಸಂಜೀವ್ ಅವರು ಮತ್ತು ಹರಿರಾಜ ಮಾರ್ಗ ಅವರು ನನಗೆ ಸಿನಿಮಾ ಪತ್ರಿಕೋದ್ಯಮದ ಗುರುಗಳು. ಸೊ ಅವ್ರ ಮೂಲಕ ನಾನು ಪಬ್ಲಿಕ್ ಟಿ ವಿಗೆ ಎಂಟ್ರಿ ಆದಾಗ ನೀವಿದ್ರಿ, ಶಿವ ಬೆಸಗರಳ್ಳಿ ಅವರಿದ್ದರು, ರುದ್ರೇಶ್ ಸರ್ ಇದ್ದರು, ಎಲ್ಲಕ್ಕಿಂತ ಮಿಗಿಲಾಗಿ ಈ ಸಂಸ್ಥೆಯ ಹುಟ್ಟಾಕಿರ್ತಕ್ಕಂತಹ ರಾಧಾ ಮೇಡಮ್ ಅವರಿದ್ದರು, ಶಿವಸ್ವಾಮಿ ಸರ್ ಇದ್ದರು. ಸೊ ಎಲ್ಲರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಹಾಗಾಗಿ ಎಲ್ಲರೂ ಹೇಳ್ತಾ ಇದ್ರು, ರಂಗನಾಥ್ ಸರ್ ಜೊತೆ ಕೆಲಸ ಮಾಡಿದೀಯ ಅಂತಂದರೆ ನೀನು ಎಲ್ಲೋದ್ರೂ ಸರ್ವೈವ್ ಆಗ್ತೀಯ ಅಂತಕ್ಕಂಥದ್ದು. ಸೊ ಅಲ್ಲಿ ಒಂದು ಎರಡೂವರೆ ವರ್ಷ ನಿಮ್ಮಗಳೊಟ್ಟಿಗೆ ಪಳಗಿದ್ದೆ. ಹಾಗಾಗಿ ನಂತರ ಟಿ ವಿ ನೈನ್ಗೆ ಹೋದೆ. ನಂತರ ಟಿ ವಿ ನೈನಿಂದ ನೀವು ಕರೆದಾಗ ಇಲ್ಲ ಅಂತ ಇಲ್ಲಿ ಹೇಳ್ದಿರಾ ಟಿ ವಿ ಫೈವ್ಗೆ ಬಂದೆ. ಟಿ ವಿ ನೈನಲ್ಲಿ ಮಾರುತಿ ಸರು ಮತ್ತು ರವಿ ಕುಮಾರ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದೆ. ಹಾಗಾಗಿ ಆ ಎಲ್ಲ ಅನುಭವಗಳು ನನಗೆ ನೀವು ಟೀಮ್ ಲೀಡರಾಗಿ ಒಂದಷ್ಟು ಜವಾಬ್ದಾರಿಗಳನ್ನ ವಹಿಸಿದಾಗ ಟಿ ವಿ ಫೈವ್ ಅದನ್ನು ಸಮರ್ಪಕವಾಗಿ ನಿಭಾಯಿಸಿದ್ದೆ. ಆನಂತರ ಒಂದು ಒಂದು ಸಣ್ಣ ಗ್ಯಾಪ್ ಆಗಿತ್ತು. ನಮ್ಮ ಗ್ಯಾಪ್ ಆದರೂ ಸಹ ನಾವು ಫ್ಯಾಮ್ಲಿ ವೈಸು ಗೆಟ್ ಟುಗೆದರ್ಗಳು ಮಾಡೋದು, ಪ್ರತಿ ವಾರಕ್ಕೆ ಒಂದು ಸರಿ ಎರಡು ಸರಿ ಆದರೂ ಸಿಗೋದು, ಹಿಂಗೆಲ್ಲ ಮಾಡ್ತಾಯಿದ್ವಿ. ಬಟ್ ನನಗೇನು ಥಿಯರಿಟಿಕಲಿ ಐದು ಐದು ವರ್ಷ ನಾನು ಜರ್ನಲಿಸಮ್ ಓದ್ಕೊಂಡು ಬಂದಾಗ ಅದನ್ನು ಪ್ರಾಕ್ಟಿಕಲಿ ನನಗೆ ಗುರುಗಳು ಅಂತ ಇದು ಮಾಡಿದಂಥವ್ರು ಶಿವಸ್ವಾಮಿ ಸರ್ ಇರ್ಬೋದು, ಪ್ರವೀಣ್ ಲಿಂಗಾಪುರ ಅವರು ಇರ್ಬೋದು, ರಾಧಾ ಹಿರೇಗೌಡರು ಮೇಡಮ್ ಇರ್ಬೋದು, ನೀವಿರ್ಬೋದು, ನೀವೆಲ್ಲನೂ ಪಬ್ಲಿಕ್ ಟಿ ವಿಯಲ್ಲಿ ನನಗೆ ಪ್ರಾಕ್ಟಿಕಲಿ ಜರ್ನಲಿಸಮ್ನ ದಾರೆ ಎಳ್ದಂಥವ್ರು. ಸೊ ಹಂಗಾಗಿ ನೀವುಗಳೇ ಒಂದು ಪ್ರೊಫೆಷ್ನಲಿ ಒಂದು ಚಾನಲ್ ಕಟ್ತಿದ್ದಾರೆ ಅಂತಂದಾಗ ನನಗೆ ಸೆಕೆಂಡ್ ಥಾಟೇ ಬರಲಿಲ್ಲ. Yes, this is this would be the best choice for me ಅಂತ ನನಗೆ ಅನಿಸ್ತು. ಸೊ ಇಮಿಡಿಯೇಟ್ ಬಂದು ಜಾಯಿನ್ ಆದೆ. ಈ ಕು
ಲಕ್ಷ್ಮಿ ತುಂಬ ಸಲ ಯಾಕೆ ನಾನು ಆ್ಯಕ್ಚುಲಿ ಆರಂಭದಲ್ಲಿ ಕರೆದಿರಲಿಲ್ಲ ಲಕ್ಷ್ಮಿನ, ನಮ್ಮದ್ರೆ ಬಾ ಅಂತ. ನನ್ನ ಫೋನ್ ಅಂದರೆ ಫೋನ್ ಮಾತಾಡ್ತಿದ್ದೀವಿ, ಈ ಥರ ಮಾತಾಡ್ತಿದ್ದೀವಿ, ಹಿಂಗೆ ಮ- ಎಲ್ಲ ಈ ಥರ ಮಾತಾ ಮಾಡ್ತಾಯಿದ್ದೀವಿ, ಚಾನಲ್ ಮಾಡ್ತಾಯಿದ್ದೀವಿ ಅಂತ. ನನ್ನ ಯಾಕೆ ಕರಿತಿಲ್ಲ ಅಂತ ಕೇಳ್ತೀನಿದ್ದೆ, ನನ್ನ ಯಾಕೆ ಕರಿತಿಲ್ಲ ನೀವು ಅಂತ. ಕರಿತೀನಿ ಇರೋ ಇರೋ ಟೈಮ್ ಬರುತ್ತೆ ಅದಕ್ಕೆ ಅಂತ ಹೇಳ್ತಿದ್ದೆ. ಫೈನಲಿ ನಮ್ಮ ಟೀಮ್ ಜಾಯ್ನ್ ಆಗಿದ್ದಾರೆ ಲಕ್ಷ್ಮಿ.
ಆ ಥರ ತುಂಬ ಜನ ಇದ್ದಾರೆ. ನೀವು ಫೋನ್ ಮಾಡಿ ಮಾತಾಡ್ಬೇಕಾರೆ ನನ್ನ ಕರಿತಿಲ್ಲ ಅಂತನೂ ಅನ್ನೋರು ಈಗಲೂ ಕಾಯ್ತಿದ್ದಾರೆ. ಸಿ ಕೆಲವು ಕಾರಣಗಳಿಂದ.
ಇಲ್ಲ ಇಲ್ಲ ಸುಳ್ಳು ಹೇಳ್ತಿದ್ದಾರೆ ಆನ್ಯರ್ ಅಂತ ಹೇಳ್ಬಿಟ್ಟು.
ಹೌದಾ?
ಆ್ಯಕ್ಚುಲಿ ನಿನ್ನ ಸ್ಯಾಲ್ರಿ ಮ್ಯಾಚ್ ಮಾಡೋಕ್ಕಾಗಲ್ಲ ಕಣೋ ಅಂತ ಒಂದು ಇಪ್ಪತ್ತು ಸರಿ ಹೇಳಿದ್ದಾರೆ.
ಕರೆಕ್ಟ್. ನಾವು ಅದು ಎಲ್ಲ ಸೇರ್ಕೊಂಡು ಅದನ್ನ ಹೇಳೋಣ ಅಂತ ಇದ್ವಿ ಅಲ್ಲ, ಅಂದ್ರೆ ಅವ್ರು ಹೇಳಿದ್ರಲ್ಲ ಈಗ, ಹಂಗಾಗಿ.
ಸರಿ, what ever it is, ಅಂದರೆ ಒಂದೊಳ್ಳೆ ಟೀಮ್ ಇದೆ.
ಹ್ಮ್ ಹೌದು.
ನನಗೆ ಮಹೇಶ್ ಸರ್ ಜೊತೆ ಕೆಲಸ ಮಾಡಿರಲಿಲ್ಲ, ದಿಲೀಪ್ ಸರ್ ಜೊತೆ ಕೆಲಸ ಮಾಡಿರಲಿಲ್ಲ, ಬಟ್ ಇವ್ರ ಬಗ್ಗೆ ಎಲ್ಲ ಗೊತ್ತಿತ್ತು ನನಗೆ. ಮಾರುತಿ ಪಾಗೋಡ ಅವ್ರ ಬಗ್ಗೆ, ಶೈಜು ಸರು, ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ.
ಶಿವಸ್ವಾಮಿ ಸರ್ ಅಂತ ಒಬ್ಬ, ಅಂದರೆ ಕೆಲಸದಲ್ಲಿ ಜರ್ನಲಿಸಮಲ್ಲಿ ಪ್ರಳಯಾಂತಕರು ಅಥವಾ ರಾಕ್ಷಸರು ಅಂತ ಏನು ಕರೀತಾರೆ ಅಂಥವರಲ್ಲಿ ಶಿವಸ್ವಾಮಿ ಸರು ಮೊದಲ ಸಾಲಿನಲ್ಲಿ ನಿಲ್ಲುವಂಥ ಒಬ್ಬ ವ್ಯಕ್ತಿ. ಅವರೇ ಒಂದು ಚಾನಲ್ ಕಟ್ಟಿದ್ದಾರೆ ಅಂತಂದಾಗ ಅವ್ರ ಚಾನಲಲ್ಲಿ ಅವ್ರ ಹಿಂದೆ ಕೆಲಸ ಮಾಡ್ತಕ್ಕಂಥ ವಾರಿಯರ್ಸ್ ಹೆಂಗಿರಬೇಕು ಅಂತಕ್ಕಂಥದ್ದು ಅವ್ರಿಗೊಂದು ಆ, ದೂರಾಲೋಚನೆ ಇರುತ್ತೆ. ಆ ನಿಟ್ಟಿನಲ್ಲಿ ಅವರು ಬೆಸ್ಟ್ ಟೀಮ್ನ ಚೂಸ್ ಮಾಡಿದ್ದಾರೆ. ಸೊ ಅವ್ರಿಗೂ ಗೊತ್ತು ಜರ್ನಲಿಸಮಲ್ಲಿ ಎಲ್ಲೆಲ್ಲಿ ಏನೇನು ಆಗ್ತಿದೆ ಅಂತ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ಥರದೊಂದು ಒಳ್ಳೆ ಟೀಮಲ್ಲಿ ನಾನು ಒಂದು ಭಾಗವಾಗಿರೋದಕ್ಕೆ ಭಾಳ ಖುಷಿಯಾಗುತ್ತೆ. ನನ್ನ ಜೊತೆ ಒಬ್ಬ ನನ್ನ ಜೊತೆನೇ ಕೆಲಸ ಮಾಡಿದಂಥ, ನಾನು ಟ್ರೈನ್ ಮಾಡಿದಂಥ ಕೀರ್ತಿ ಪಾಟೀಲ್ ಅಂತ ಒಬ್ಬ ರಿಪೋರ್ಟ್ರ್ ಇದ್ದಾರೆ. ಜೊತೆಗೆ ಈಗ ಹೊಸ್ದಾಗಿ ದಾವಣಗೆರೆ ಬೆಣ್ಣೆ ದೋಸೆ ಥರ ಸುದೀಪ್ ದರ್ಶನ್ ಅವ್ರಿಗಿಂತ ತುಂಬ ಟಾಲ್ ಆಗಿರ್ತಕ್ಕಂಥ ಒಬ್ಬ ಹೊಸ ರಿಪೋರ್ಟ್ರನ್ನ ತೊಗೊಂಡಿದ್ದೀನಿ, ಚೇತನ್ ನಾಯ್ಕ್ ಅಂತ. ಸೊ ಮೂವರು ಸೇರಿ ಸಿನಿಮಾ ಬ್ಯೂರೋನ ಮುನ್ನಡೆಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ಇದೆ. ನಿಮ್ಮ ನೀಡ್ಸ್ನ ಫುಲ್ಫಿಲ್ ಮಾಡ್ತೀವಿ. ಸಿನಿಮಾ ಅಂದಾಗ ಪ್ರತಿ ಚಾನಲ್ಲು ಅಥವಾ ಡಿಜಿಟಲ್ ಈಗ ಸಿಕ್ಕಾಪಟ್ಟೆ ಬೂಮ್ ಆಗಿರೋದ್ರಿಂದ ಗ್ಲಾಮರ್ಗೆ ಜಾಸ್ತಿ ಪ್ರಾಮಿನೆನ್ಸ್ ಇರುತ್ತೆ. ನೀವು ಹೇಳಿದಾಗ ಎಂಡ್ ಪೀಸ್ ಅಂದಾಗ ಈಗ ಎಂಡ್ ಪೀಸ್ ಎಲ್ಲ ಫಸ್ಟ್ ಪೀಸೇ ಅದಾಗ್ತಾ ಇದೆ ಸಾಕಷ್ಟು ಚಾನಲ್ಗಳಲ್ಲೂ ಎಲ್ಲನೂ.
ಹೌದು.
ಸೊ ಹಂಗಾಗಿ ನಂಗೆ ಜವಾಬ್ದಾರಿ ಜಾಸ್ತಿ. ನಾನು ಹೇಳಿದೆ ಅಂದರೆ glamour of course important for any channel, news channel, news organisation. Glamour ಜೊತೆಗೆ ಗ್ರಾಮರ್ನು ಇಟ್ಕೊಂಡು ಹೋಗೋಣ ಅಂತಕ್ಕಂಥದ್ದು ನನ್ನ ಒಂದಿದು ಅಷ್ಟೆ.
ಎಸ್, ನಿರೀಕ್ಷೆ ತುಂಬ ಇದೆ. ಕರ್ನಾಟಕದ ಜನತೆ guarantee news ಏನು ಮಾಡ್ತಾರೆ ಅನ್ನೋ ನಿರೀಕ್ಷೆ ಇದೆ.